ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾವು ಮಟನ್ ಬಿರಿಯಾನಿ ಮಾಡೋಣ. ನನ್ನ ಸ್ಟೈಲಲ್ಲಿ ಹೇಗೆ ನಾನು ಮಟನ್ ಬಿರಿಯಾನಿ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ಒಂದು ದಪ್ಪದೆರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ದಪ್ಪದೆರಡು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಒಂದು ಪಾತ್ರೆ ಬಿಸಿಗಿಟ್ಟಿದ್ದೀನಿ. ಈ ಕಡೆ ಒಂದು ಪಾತ್ರೆ ನೀರಲ್ಲಿ ನೀರನ್ನು ಬಿಸಿಗಿಟ್ಟಿದ್ದೀನಿ. ಇಲ್ಲಿ ನೋಡಿ, ಒಂದು ಪಾತ್ರೆ ಇಟ್ಬಿಟ್ಟು ಗ್ಯಾಸ್ ಆನ್ ಮಾಡಿ ಇದಕ್ಕೆ ಇವಾಗ ಆಯಿಲ್ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಆಯಿಲ್ ಜಾಸ್ತಿನೇ ಹಿಡ್ಕೊಳ್ಳುತ್ತೆ, ಹಿಡಿಯುತ್ತೆ ಇದು, ಯಾಕಂದರೆ ಬಿರಿಯಾನಿ ಅಲ್ವಾ, ಮಟನ್ ಬಿರಿಯಾನಿ. ಹಾಗಾಗಿ ನಾನು ಮೊದಲೇ ಮಟನನ್ನು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಖಾರ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಯಾಕೆಂದರೆ ಇದು ಡೈರೆಕ್ಟಾಗಿ ಮಾಡ್ತಿದ್ದೀನಲ್ವ ದಮ್ ಬಿರಿಯಾನಿ, ಹಾಗಾಗಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ಈರುಳ್ಳಿನ ಹೆಚ್ಚಿಟ್ಟಂಥ ಈರುಳ್ಳಿನ ನಾಲ್ಕು ದಪ್ಪ ದಪ್ಪದ ಈರುಳ್ಳಿನ ಹೆಚ್ಚಿಟ್ಟಿದ್ದೆ ನಾನು, ಅದನ್ನು ಹಾಕ್ತಾಯಿದ್ದೀನಿ. ತೆಳುವಾಗಿ ಹೆಚ್ಚಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಈರುಳ್ಳಿ ಫ್ರೈ ಆಗ್ತಾ ಇರುತ್ತಲ್ಲ, ಅಷ್ಟೊತ್ತಿಗೆ ನಾವು ಪಕ್ಕದಲ್ಲಿ ನೀರು ಇಟ್ಕೊಂಡಿದ್ದೀವಲ್ವ, ಈ ನೀರು ನೋಡಿ, ನೀರು ಇಟ್ಕೊಂಡಿದ್ದೀನಿ, ನೀರು ಕಾಯ್ತಾ ಇದೆ. ಈ ನೀರಿಗೆ ನಾನು ಇವಾಗ ಸ್ಪೈಸಿ ಐಟಮ್ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಚಕ್ರ ಮೊಗ್ಗು ಎಲ್ಲವನ್ನು ಹಾಕ್ತಾಯಿದ್ದೀನಿ. ಯಾಕೆಂದರೆ ಇದು ಅನ್ನ ಘಮ ಘಮ ಅಂತ ಬಿರಿಯಾನಿ ವಾಸನೆ ಬರುತ್ತೆ. ಹಾಗಾಗಿ ನಾನು ಅಲ್ಲಿ ಸ್ಪೈಸಿ ಐಟಮ್ ಏನೂ ಹಾಕಲ್ಲ, ಹಾಗಾಗಿ ಇಲ್ಲಿ ಹಾಕ್ತೀನಿ. ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಯಾಕೆ ಹಾಕ್ತೀನಿ ಅಂದರೆ ಅನ್ನ ಹುಡಿ ಹುಡಿಯಾಗಿ ಉದ್ರ ಉದ್ರಾಗಿ ಬರುತ್ತೆ. ಹಾಗೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕಬೇಕು, ಅದು ಹೇಗಿದ್ರೂ ಬಸಿತೀವಲ್ವ ಅನ್ನನ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕಿದ್ದೀನಿ ಉಪ್ಪು. ಇವಾಗ ಒಂದು ಚಿಕ್ಕದು ನಿಂಬೆ ಹಣ್ಣಿಂದು ಸಣ್ಣ ಹೋಳು ತಗೊಂಡು ಹಿಂಡ್ತಾಯಿದ್ದೀನಿ. ಅದು ಅಷ್ಟೇ, ಅನ್ನ ಒಂಥರ ಉದ್ರ ಉದ್ರಾಗಿ ನೀಟಾಗಿ ಬರುತ್ತೆ. ಹಾಗಾಗಿ ಅಷ್ಟೊತ್ತಿಗೆ ಇಲ್ಲಿ ಅದಲ್ಲಿ ಕುದೀತಾ ಇರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಆಗಿದೆ ಇವಾಗ ಈರುಳ್ಳಿ. ಹಾಗೆ ಅದ್ರ ಜೊತೆಗೆ ಇದು ಆಗ್ತಾ ಇರುತ್ತೆ. ಇವಾಗ ಅಕ್ಕಿ ತೊಳ್ಕೊಂಬರೋಣ. ನಾನು ಅಕ್ಕಿ ತೊಗೊಂಡಿದ್ದೀನಲ್ಲ, ಅರ್ಧ ಕೆ ಜಿ ಅಕ್ಕಿ, ಮಟನಿಗೆ ನಾನು ಅರ್ಧ ಕೆ ಜಿ ಅಕ್ಕಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆನೇ ಅಕ್ಕಿ ತೊಗೊಂಡಿದ್ದೀನಿ. ಮಟನ್ ಮಾತ್ರ ಅರ್ಧ ಕೆ ಜಿ ಇದೆ. ಇವಾಗ ನೋಡಿ, ಈ ಥರ ಕುದೀತಾ ಇದೆ ನೀರು. ಅಕ್ಕಿ ತೊಳೆದಿದ್ದೀನಿ ನೋಡಿ, ಕಾಣ್ತಾ ಇದೆಯಲ್ಲ, ತೊಳೆದಿದ್ದೀನಿ ಎರಡು ಸಲ ಮೂರು ಸಲ ಚೆನ್ನಾಗಿ ತೊಳೆದಿದ್ದೀನಿ. ಅದನ್ನು ಇವಾಗ ಹಾಕ್ತಾಯಿದ್ದೀನಿ ಪಾತ್ರೆಗೆ ಡೈರೆಕ್ಟಾಗಿ. ಸಣ್ಣ ಉರಿಯಲ್ಲೇ ಇಟ್ಟಿದ್ದೀನಿ, ಅಂದರೆ ಅದು ನಿಧಾನಕ್ಕೆ ಬೇಯಲಿ ಅಂತ ಬಿಟ್ಟು. ತುಂಬ ಬೇಯೋದು ಬೇಡ, ಐದು ಪರ್ಸೆಂಟ್ ಬೆಂದರೆ ಸಾಕು. ಇನ್ನು ಐದು ಪರ್ಸೆಂಟ್ ಅಂದರೆ ಈಗ ನೈಂಟಿ ಪರ್ಸೆಂಟು ಬೇಯಿ ಬೇಯಿಸ್ತಾರೆ ಕೆಲವರು, ಹಾಗೆ ಬೇಡ. ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿದ್ರೆ ಇನ್ನು ಫಿಫ್ಟಿ ಪರ್ಸೆಂಟು ಒಳಗಡೆ ಇದರಲ್ಲಿ ಬೇಯುತ್ತೆ. ಹಾಗಾಗಿ ನೋಡಿ, ಇವಾಗ ಈ ಥರ ಆಗಿದೆ. ನಾನು ಸಿಮ್ಮಲ್ಲಿಟ್ಟೆ, ಯಾಕೆಂದರೆ ಆ ಕಡೆ ಅನ್ನಕ್ಕೆ ಅಕ್ಕಿ ಹಾಕ್ತಾ ಇದ್ದೆಲ್ಲ, ಹಾಗಾಗಿ ಸ್ವಲ್ಪ ಉರಿನ ಜಾಸ್ತಿ ಮಾಡ್ಕೊಳ್ಳೋಣ, ಬೇಗ ಆಗುತ್ತೆ. ನೋಡಿ, ಬಣ್ಣ ಬಂದಿದೆ ಇವಾಗ.
ಇವಾಗ ಚೆನ್ನಾಗಿ ಬೆಂತಿದೆ ಈರುಳ್ಳಿ. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ನಾಲ್ಕು ಸ್ಪೂನ್ ಇದೆ, ಇದು ಮನೆಯಲ್ಲೇ ಮಾಡಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದು ಹಸಿ ವಾಸನೆ ಹೋಗೋ ತನಕ ಗಮ್ ಅಂತ ಬರುತ್ತಲ್ವ ವಾಸನೆ, ಆ ಥರ ಬರೋ ತನಕ ಹುರ್ಕೋಬೇಕು. ಹುರ್ಕೊಂಡು ನೀಟಾಗಿ ನೋಡಿ ಚೆನ್ನಾಗಿ ಗಮ್ ಅಂತ ವಾಸನೆ ಬರುತ್ತೆ, ಎಣ್ಣೆ ಬಿಟ್ಕೊತ ಇದೆ. ಇವಾಗ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಟಿದ್ದೆ ಅಲ್ಲ, ಎರಡು ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರಕ್ಕೆ ನೀವು ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು, ನಾನು ಎರಡು ಹಾಕ್ತಾಯಿದ್ದೀನಿ. ಹಾಗೆ ಟೊಮೊಟೊ ನಾ ಮೂರು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಮೂರು ಈರುಳ್ಳಿ ಜೊತೆಗೆ ಮೂರು ಟೊಮೊಟೊನೂ ಕೂಡ ತೊಳೆದ್ಬಿಟ್ಟು ಎಲ್ಲ ತೆಗೆದು ಉದ್ದುದ್ದ ತೆಳುವಾಗಿ ಹೆಚ್ಚಿಟ್ಕೊಂಡಿದ್ದೆ, ಯಾಕಂದರೆ ಬೇಗ ಬೇಯುತ್ತೆ ಅಂತ. ಹಾಗಾಗಿ ಅದನ್ನು ಅಷ್ಟೇ ಹುರ್ಕೋಬೇಕು. ಟೊಮೊಟೊ ಮೆತ್ತಗಾಗೋ ತನಕ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲೆಯ. ಏನು ರುಬ್ಬೋದು ಬೇಡ, ಏನು ಬೇಡ, ಮನೇಲಿ ತುಂಬ ಮಸಾಲೆ ಐಟಮು ಬೇಡ, ಏನೂ ಬೇಡ. ನೋಡಿ ದಿಢೀರ್ನೆ ಅಂಥ ಅದ್ಭುತವಾದ ಟೇಸ್ಟ್ ಕೊಡುತ್ತೆ ಅಂದರೆ ಒಮ್ಮೆ ಮಾಡಿ ನೋಡಿ, ಮಾಡಿ ತಿಂದು ನನಗೆ ಕಮೆಂಟ್ ಮಾಡಿ. ಇವಾಗ ಸ್ವಲ್ಪ ಒಂದು ಅರ್ಧ ಹಿಡಿ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಬೇಕಲ್ವ, ಹಾಗಾಗಿ ಅರಿಶಿನ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಮಟನಿಗೆ ಹಾಕಿ ಬೇಯಿಸಿದ್ದೀನಿ, ಹಾಗಾಗಿ ನೋಡಿಕೊಂಡು ಹಾಕಬೇಕು. ಇವಾಗ ನೋಡಿ ಮಟನು ನಾನು ಬೇಯಿಸಿಟ್ಕೊಂಡಿದ್ದೆಲ್ಲ ಅರ್ಧ ಕೆ ಜಿ ಮಟನು, ಉಪ್ಪು ಅರಿಶಿನ ಖಾರದ ಪುಡಿ ಹಾಕಿ ಬೇಯಿಸಿಟ್ಟಿದ್ದೆ. ಹಾಗೆ ಒಗ್ಗರಣೆ ಮಾಡಿದ್ದೆ ಅದಕ್ಕೆ ನಾನು. ಈ ಟೊಮೊಟೊ ಒಗ್ಗರಣೆ ಹಾಕ್ಕೊಂಡು ಆಮೇಲೆ ಅರಿಶಿನ ಪುಡಿ, ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕಿಟ್ಟಿದ್ದೆ. ನಾಲ್ಕು ಕುಕ್ಕರ್ ಕೂ ನಾಲ್ಕು ವಿಸಲ್ ನಾಲ್ಕು ಕುಕ್ಕರ್ಲ ಕುಕ್ಕರ್ಲಿ ನಾಲ್ಕು ವಿಸಲ್ ಬರ್ಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕೋಣ ರುಚಿಗೆ ತಕ್ಕಷ್ಟು. ಜಾಸ್ತಿ ಹಾಕ್ಕೋಬಾರ್ದು, ಯಾಕಂದರೆ ಮಟನಿಗೂ ಹಾಕಿ ಬೇಯಿಸಿರ್ತೀವಿ, ಮತ್ತು ಅಲ್ಲಿ ಅನ್ನಕ್ಕೂ ಹಾಕಿದ್ದೀವಲ್ವ, ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕಬೇಕು. ಈಗ ಹಾಕಿಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇವಾಗ ನೋಡಿ ನಾನು ಮನೆಯಲ್ಲೇ ಮಾಡಿದ್ದೀನಿ ಬಿರಿಯಾನಿ ಮಸಾಲ, ತೋರಿಸಿದ್ದೀನಿ, ವೀಡಿಯೋ ಹಾಕಿದ್ದೀನಿ ನಾನು, ನೋಡ್ಕೊಳ್ಳಿ ಬೇಕಾದರೆ. ಅದೇ ಬಿರಿಯಾನಿ ಮಸಾಲ ಹಾಕ್ಕೊತಿದ್ದೀನಿ ನಾನು. ನೀವು ಬೇರೆ ಅಂಗಡಿಯಲ್ಲಿ ಸಿಗೋಂಥ ಬಿರಿಯಾನಿ ಮಸಾಲ ಬೇಕಾದರೂ ಹಾಕ್ಕೋಬೋದು, ಇದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಅದು ಚೆನ್ನಾಗೇ ಬರುತ್ತೆ. ನಾನಿದು ಮನೆಯಲ್ಲೇ ಮಾಡಿದ್ದು, ನಮ್ಮ ಮನೇಲಿ ಮಾಡಿದ್ದು. ಅದನ್ನು ನಾನು ಖಾರಕ್ಕೆ ನೋಡಿಕೊಂಡು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಲ್ವ, ಮತ್ತು ಖಾರದ ಪುಡಿ ಹಾಕಿ ಬೇಯಿಸಿದ್ದೀನಲ್ವ ಮಟನ್ನು, ನೋಡಿಕೊಂಡು ಹಾಕಿ ಬೇಯಿಸ್ತಾ ಇದು ಒಗ್ಗರಣೆ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎಲ್ಲ ಅದೆಲ್ಲ ಹಾಕಿದ ಮೇಲೆ ಒಂದು ರೌಂಡ್ ಕ್ಲೀನಾಗಿ ಹುರ್ಕೊಂಡು ಎಣ್ಣೆ ಬಿಡ್ತಾ ಇದೆ, ಕಾಣಿಸ್ತಿದೆ ಅಲ್ವಾ ನಿಮಗೆ? ನೋಡಿ ಇಲ್ಲಿ ಎಣ್ಣೆ ಕ್ಲೀನಾಗಿ ಎಣ್ಣೆ ಬಿಡ್ತಾ ಇದೆ ನೋಡಿ, ಇಷ್ಟ ಆಗಿದೆ. ಈ ಥರ ಎಣ್ಣೆ ಬಿಟ್ಟಿದೆ. ಇವಾಗ ಅನ್ನನೂ ಅಲ್ಲಿ ಆಗಿರುತ್ತೆ.
ಕಾಣಿಸ್ತಾ ಇಲ್ಲ ನಿಮಗೆ ಅನಿಸುತ್ತೆ. ಸೈಡಿಗೆ ಆಫ್ ಮಾಡಿದೆ ನಾನು. ಇವಾಗ ಬಸಿತೀನಿ, ಬಸ್ಕೊಂಡು ಬರಬೇಕು ಅನ್ನನ. ಹಾಗಾಗಿ ಅಲ್ಲಿ ಅಡ್ಡ ಆಗ್ಬಿಟ್ಟಿದೆ, ಕ್ಯಾಮ್ರಾ ಅಡ್ಡ ಹಿಡ್ಕೊಂಬಿಟ್ಟಿದ್ದೀನಿ ನಾನು. ಹಾಗಾಗಿ ಬಸ್ಕೊಂಡು ಬಂದೆ ನಾನು. ಇವಾಗ ಬಸಿತೀನಿ ಇವಾಗ ನೋಡಿ. ಇದು ಸ್ವಲ್ಪ ಅಲ್ಲಿ ಅದಕ್ಕೂ ಮೊದಲೇ ನಾನು ಒಂದು ಸ್ವಲ್ಪ ಗ್ರೇವಿನ ತೆಗೆದಿಟ್ಕೊತೀನಿ. ಸ್ವಲ್ಪ ಗ್ರೇವಿನ ತೆಗೆದಿಟ್ಕೊಳ್ಳೋಣ. ಗ್ರೇವಿ ಮಾತ್ರ, ಮಟನ್ ಹಾಗೆ ಇರುತ್ತೆ, ಗ್ರೇವಿ ಮಾತ್ರ ತೆಗೆದಿಟ್ಕೊಂಡೆ. ತೆಗೆದಿಟ್ಕೊಂಡು ಈಗ ಅನ್ನ ಬಸ್ಕೊಂಬಂದಿದ್ದೆಲ್ಲ, ಆ ಅನ್ನನ ಈಗ ನೋಡಿ ಜಾಸ್ತಿ ಬೆಂದಿಲ್ಲ, ಇದು ಅರ್ಧ ಭಾಗ ಬೆಂದಿದೆ, ಇನ್ನು ಅರ್ಧ ಭಾಗ ಹಾಗೆ ಇದೆ. ಎಲ್ಲವನ್ನು ಹಾಕಿ ಸರಿ ಹದ ಮಾಡಬೇಕು, ಅಂದರೆ ನೀಟಾಗಿ ಹರಡಬೇಕು, ಒಂದೇ ಸಮ ಮಾಡಬೇಕು. ಈ ಥರ ಒಂದೇ ಸಮ ಮಾಡಿಬಿಟ್ಟು ಇವಾಗ ನೋಡಿ ಈ ಥರ ಕಾಣ್ತಾ ಇದೆ ಅಲ್ವಾ, ಒಂದೇ ಸಮ ಮಾಡಿ ಇವಾಗ ಹರಡ್ ಸಣ್ಣ ಉರಿ ಇಡಬೇಕು. ಈಗ ಉರಿ ಚಿಕ್ಕ ಸಣ್ಣ ಮಾಡಿದ್ದೀನಿ. ಈಗ ತೆಗೆದಿಟ್ಕೊಂಡಿದ್ದೆಲ್ಲ ಗ್ರೇವಿ, ಅದನ್ನು ಅದ್ರ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಗ್ರೇವಿನ ರೈಸ್ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇವಾಗ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಒಂದು ಹಿಡಿ ಹಾಕಿದ್ದೆ ಅಲ್ಲ ಮೊದಲೇ ಒಗ್ಗರಣೆಗೆ, ಇನ್ನೊಂದು ಹಿಡಿನೂ ಮೇಲೆ ಹಾಕ್ತಾಯಿದ್ದೀನಿ. ಇದಕ್ಕೆ ಮತ್ತೆ ಕರಿದಿರ್ತಕ್ಕಂಥ ಈರುಳ್ಳಿನೂ ಹಾಕ್ಬೋದು, ನಾನು ಪುದೀನ ಸೊಪ್ಪನ್ನು ಹಾಕ್ಬೋದು. ನಾನು ಅದು ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ, ಒಮ್ಮೊಮ್ಮೆ ಹಾಕ್ತೀನಿ. ಹಾಗೆ ಒಂದು ಸ್ಪೂನ್ ತುಪ್ಪ ಮೇಲೆ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ, ಒಂದೇ ಸ್ಪೂನು ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಕೆಲವರು ಜಾಸ್ತಿ ಹಾಕ್ಬೋದು ಬೇಕಾದರೆ. ಹಾಗೆ ಮುಚ್ಚಿಬಿಟ್ಟು ಒಂದು ವೆಯ್ಟು ಇಡ್ತೀನಿ ಅದ್ರ ಮೇಲೆ, ಯಾವ್ದಾದ್ರು ಒಂದು ವೆಯ್ಟ್ ಇಡೋದು. ಇಟ್ಬಿಟ್ಟು ಈಗ ದಮ್ ಕಟ್ಟಿ, ಅದೇ ದಮ್ ಕಟ್ಟೋದು ನೀಟಾಗಿ ಅದ್ರ ಮೇಲೆ ಒಂದು ಕಲ್ಲು ಇಟ್ಬಿಟ್ರೆ ಅಥವಾ ನೀರು ಇಡ್ಬೋದು ಒಂದು ಪಾತ್ರೆ. ನೋಡಿ ಸಣ್ಣ ಉರಿ ಉರಿ ಇದಾಗ್ತಿದೆ ಅಲ್ವಾ, ಉರಿತಾ ಇದೆ ಅಲ್ವಾ. ಈ ಸಣ್ಣ ಉರಿಯಲ್ಲಿ ನಾನು ಇವಾಗ ಹಂಚಿಡ್ತೀನಿ. ಹಂಚಿಟ್ಬಿಟ್ಟು ಇದ್ರ ಮೇಲೆ ನೋಡಿ ಹಂಚಿಟ್ಟಿದ್ದೀನಿ. ಹಂಚಿಟ್ಬಿಟ್ಟು ಇದ್ರ ಮೇಲೆ ನಾನು ಈ ರೈಸನ್ನ ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ, ಹದಿನೈದು ನಿಮಿಷ ಆಗಿದೆ. ಹೊಗೆ ಆಡ್ತಾ ಇದೆ ನೋಡಿ, ಕಾಣ್ತಿದೆ, ಬಿಸಿಯಾಗಿದೆ. ಕಲ್ಸು ಸ್ವಲ್ಪ ಬಿಸಿನೂ ಆಗಿಬಿಟ್ಟಿದೆ. ಹಾಗೆ ತೆಗಿತಾ ಇದ್ದೀನಿ ನೋಡಿ, ತೆಗೆದು ತೋರಿಸ್ತೀನಿ ಏನಾಗಿದೆ ಅಂತ ನೋಡೋಣ. ನೋಡಿ ಈ ಥರ ಆಗಿದೆ, ಚೆನ್ನಾಗಿ ಬಂದಿದೆ, ಹುಡಿ ಹುಡಿಯಾಗಿ ಕಾಣ್ತಾ ಇದೆ ಅಲ್ವಾ ನಿಮಗೆ, ಉದ್ರ ಉದ್ರಾಗಿ ಹುಡಿ ಹುಡಿ ಹುಡಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಬಿರಿಯಾನಿ, ದಮ್ ಬಿರಿಯಾನಿ ಸೂಪರ್. ನನ್ನದೇ ಸ್ಟೈಲು, ಎಂಥ ರುಚಿ ಇರುತ್ತೆ ಗೊತ್ತಾ. ನಮ್ಮ ಮನೆಗೆ ಯಾರು ಬಂದ್ರೂ ನಾವು ಯಾರಿಗಾರು ಕೊಟ್ಟರು ತುಂಬ ಚೆನ್ನಾಗಿದೆ ಅಂತಾರೆ. ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಮ್ಮೆ ಸರ್ವ್ ಮಾಡೋಣ. ಇವಾಗ ನೋಡಿ ಈ ಥರ ಎಷ್ಟು ಹುಡಿ ಹುಡಿಯಾಗಿ ಬಂದಿದೆ. ಇಳಿಸಿಟ್ಕೊಟ್ಟೆ ನಾನು. ನೋಡಿ ಮಟನ್ ಎಷ್ಟು ಚೆನ್ನಾಗಿ ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಹಾಗೆ ಊಟ ಮಾಡೋಣ ಬನ್ನಿ. ಇವಾಗ ಸರ್ವ್ ಮಾಡ್ತೀನಿ ನಾನು. ತಟ್ಟೆ ಇಟ್ಟಿದ್ದೀನಿ. ಆ ತಟ್ಟೆಗೆ ಇವಾಗ ನಾವು ಏನು ಅಂದರೆ ಸೈಡ್ಸ್ ಹಾಕ್ತೀವಲ್ವ, ರಾಯ್ತ ಥರ, ಅದನ್ನು ಈರುಳ್ಳಿ ಟೊಮೊಟೊ, ಈರುಳ್ಳಿ ಟೊಮೊಟೊ ಅಲ್ಲ, ಈರುಳ್ಳಿ ಸೌತೆಕಾಯಿ ನೋಡಿ, ಸೌತೆಕಾಯಿ ಹಾಕ್ತಿದ್ದೀನಿ. ಸೌತೆಕಾಯಿ, ಈರುಳ್ಳಿ, ಟೊಮೊಟೊ ಅಲ್ಲ, ಟೊಮೊಟೊ ಟೊಮೊಟೊ ಅನ್ನೋದೇ ಬರುತ್ತೆ ನೋಡಿ ಪದೇ ಪದೇ. ಟೊಮೊಟೊ ಅಲ್ಲ, ಇದು ನಿಂಬೆಹಣ್ಣು, ಲೆಮನ್, ಆನಿಯನ್, ಲೆಮನ್, ಕುಕುಮರ್ ಅಂತ ಹಾಕಿಬಿಟ್ಟು ಇವಾಗ ಬಡಿಸಿ ನೋಡಿ. ಅನ್ನ ಅಂದರೆ ಬಿರಿಯಾನಿ, ಅನ್ನ ಅಲ್ಲ ಬಿರಿಯಾನಿ, ಬಿರಿಯಾನಿ.